ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಕುಂಭದ್ರೋಣ ಮಳೆ ಭಯ ಹುಟ್ಟಿಸಿದರೆ ಹಿತಾನುಭವ ಸೋನೆ ಮಳೆ, ಜಡಿಮಳೆ ಆತಂಕ, ಕಲ್ಲು ತೂರಾಟ ಮಾಡಿದ ಹಾಗೆ ಆನೆಕಲ್ಲು ಮಳೆ, ಸಾಕಪ್ಪ ಸಾಕೆನಿಸುವ ಪಿರಿಪಿರಿ ಮಳೆ, ಕಾವ್ಯದ ಸಾಲು, ಪ್ರೇಮಗೀತೆ, ಸಾಹಿತ್ಯ ಭಂಡಾರ. ಹಿತಮಳೆ ಮನೆಗೆ ಬರೋ ನೆಂಟರು, ದೋಮಳೆ ಕಣ್ಣಿಗೆ ಬಿದ್ದ ಕಸ, ಭೂಮಿ ಹಸಿರಾಗಿಸುವ ಮಳೆ. ಸಣ್ಣ ದಣಿವಾರಿಸುವ ಕುಡಿಮಳೆ, ದೊಡ್ಡ ಗಾಳಿ ಜೊತೆ ಬೀಳುವ ಸಿಟ್ಟಿಮಳೆ, ಮಂಜು ತುಸು ಚಳಿಯ ಹಿಮಮಳೆ, ನದಿ ತುಂಬಿ ಹರಿಸುವ ಧಾರಾಕಾರ ಹೊಳೆಮಳೆ, ನಿರಂತರ ಸುರಿಯುವ ನೆನೆಗುದೆ ಮಳೆ, ತುಸು ತುಸುವೆ ಹನಿ ಹನಿಯಾಗಿ ಬೀಳುವ ಸಣಿಮಳೆ ಗೊತ್ತು, ಆದರೆ ಕೆನ್ನೆತ್ತರ ಮಳೆ ಗೊತ್ತಾ? ಮಳೆ ಅಂದರೆ ಅನೇಕ ಭಾವನೆ, ಕವಿತೆ, ಪ್ರೇಮಗೀತೆ ಬರೆಯುವ ಕವಿ ಕಾಯಕರಿಗೆ ಸ್ಫೂರ್ತಿ. ಆದರೆ ಅತಿವೃಷ್ಟಿ ಇದೆಯಲ್ಲ, ಅದು ಪರಿಸರ, ಕಾಲಚಕ್ರ, ಬೆಳೆ, ಜನ ಜೀವನ ಬಿಡದೆ ಗಿಬಿರಿ ಹಾಕುತ್ತೆ. ಮಳೆ ಸುಂದರ ಅನುಭವ, ಮುತ್ತಿನ ಹನಿಗಳ ಚಳಿಯ ಚಿಟಿ ಚಿಟಿ ಮಳೆ, ಗುಡುಗು ಸಿಡಿಲಿನ ನಡುವೆ ಪ್ರೇಮ ಕಾವ್ಯದ ಸಿಹಿ ಒಡಲು. ಆದರೆ ಅದೇ ಮಳೆ ಕೆಂಪಾದರೆ, ಆಕಾಶದಿಂದ ರಕ್ತ ಸುರಿಸಿದರೆ ಅದೆಷ್ಟು ಭಯಾನಕ. ಹಗ್ಗ ಕಂಡ್ರು ಹಾವು ಅಂತ ಹೆದರುವ ನಾವು ರಕ್ತ ಮಳೆ ಭಯ ಹುಟ್ಟಿಸದೆ ಇರುತ್ತೇನ್ರಿ? ಕೇರಳದಲ್ಲಿ ಮೊದಲು ದಾಖಲಾದ ಮಳೆ ಸೂರ್ಯ ಬರುವ ಮುನ್ನ ಬೆರಗು ಹುಟ್ಟಿಸಿತು. ಆದರೆ ಆ ಮಳೆ ಸಾಮಾನ್ಯ ನೀರಿನ ಹನಿಗಳಂತಿಲ್ಲದೆ ಕೆಂಪು ಕೆಂಪು. ಇದು ದೇವರ ಕೋಪವ, ಯುಗಾಂತರ ಸಂಕೇತವ, ಅಥವಾ ಅಜ್ಞಾನದ ಪರಮಾವಧಿಯ ರಹಸ್ಯದ ಗುಟ್ಟೇನು? ರಕ್ತಮಳೆ ಹಿಂದಿನ ವೈಜ್ಞಾನಿಕ ಗುಟ್ಟೇನು? ರಕ್ತಮಳೆ ರಹಸ್ಯ ಕನ್ನಡಿ ಕಳಚಿ ನೋಡೋಣ. ವಾಸ್ತವವ ಕೇವಲ ಅಜ್ಜಿ ಕಥೆಯ? ಹಾಗಾದರೆ ಗೆಳೆಯರೇ, ವಿಡಿಯೋ ಪೂರ್ತಿ ನೋಡಿ. ಮೊನ್ನೆ ಮೊನ್ನೆ ಇರಾನ್ ದೇಶದಲ್ಲಿ ಸುರಿದ ಕೆಂಪು ಮಳೆ ಒಂದಿಷ್ಟು ಆತಂಕ, ಒಂದಿಷ್ಟು ಭಯ ಹುಟ್ಟಿಸಿದ ಸುಳ್ಳಲ್ಲ. ಮತ್ತೆ ಹಳೆಯ ವಿಷಯಕ್ಕೆ ಹೊಸ ಟಚ್ ಕೊಡುವ ಪ್ರಯತ್ನ ನಡೀತಿದೆ. ಆದರೆ ಇರಾನ್ ದೇಶದಲ್ಲಿ ರಕ್ತ ಮಳೆ ಬೀಳುವುದಕ್ಕೂ ಮುನ್ನ ಭಾರತದಲ್ಲೂ ರಕ್ತ ಮಳೆ ಬಿದ್ದಿತ್ತು ರೀ.
ಎರಡು ಸಾವಿರದ ಒಂದು ಕೇರಳದಲ್ಲಿ ಮೊಟ್ಟ ಮೊದಲು ಕೆಂಪು ಮಳೆ ದಾಖಲಾಯಿತು. ಮಳೆ ನೀರು ಕೆಂಪು ರಕ್ತ. ರಹಸ್ಯ ಮಳೆ ಗುಟ್ಟೇನು? ವೈಜ್ಞಾನಿಕ ತತ್ವವೇನು? ಧೂಳಿನೊಂದಿಗೆ ಬೀಳುವ ಶೈವಲ ಪರಿಣಾಮವ? ಅನ್ಯಗ್ರಹ ಜೀವಿಗಳ ವಿಸ್ಮಯಕಾರಿ ಸಂಗತಿಯ ವಿಜ್ಞಾನಿಗಳು ಹೇಳೋದೇನು? ಮಳೆ ಹನಿಗಳ ವೈಜ್ಞಾನಿಕ ವೈಶಿಷ್ಟ್ಯ: ಪ್ರತಿಯೊಂದು ಹನಿಯು ಸ್ಪಿರಿಕಲ್. ಹತ್ತಿರದಿಂದ ನೋಡಿದರೆ ಪ್ರಾಕೃತಿಕ ಪ್ರಿಸಮ್ಗಳಂತೆ ಬೆಳಕು ವಿಸ್ತರಿಸುತ್ತೆ. ಇನ್ನು ಮೀನು ಮಳೆ ವಿಚಿತ್ರ ಮತ್ತು ವೈಜ್ಞಾನಿಕ ಆಸಕ್ತಿದಾಯಕ. ಆಕಾಶದಿಂದ ಮೀನು ಬೀಳುವ ಪ್ರಕ್ರಿಯೆ ಎನ್ನುವರಿಗೇನು ಕಡಿಮೆ ಇಲ್ಲ. ಅದೊಂದು ಪವಾಡ ಅಂದರೆ ಇಲ್ಲಿ ಹೋದರೆ ಹುಲಿ ಹೋಯ್ತು ಎನ್ನುವ ನಾವು ಮೀನು ಆಕಾಶದಿಂದ ಉದುರಿದರೆ ಸುಮ್ಮನೆ ಇರ್ತೇವಾ? ಜಲಚಕ್ರವಾತ ಸಮುದ್ರ ಅಥವಾ ಜಲಾಶಯ ಮೇಲೆ ಗುಡುಗು, ಮೋಡ ಅಥವಾ ಪ್ರಬಲ ಚಕ್ರವಾತ ಉಂಟಾದಾಗ ಗಾಳಿ ತಿರುವು, ಅದೇ ಸುಳಿಗಾಳಿ ಅಂತೀವಲ್ಲ ಅದು, ನೀರಿನೊಂದಿಗೆ ಮೀನು, ಬಗೆ ಬಗೆಯ ಜಲಚರ ಅನಾಮತ್ ಎತ್ತಾಕೊಂಡು ಸಾಗಿ ಬಿಡುತ್ತೆ. ಒತ್ತಡ ಕಡಿಮೆ ಆದಂತೆ ಮೀನು ಕೆಳಗೆ ಬೀಳಿಸುತ್ತೆ ಎಂದು ಇತಿಹಾಸ ಹೇಳುತ್ತೆ. ಹೊಂಡೂರಾಸ್ ಲೋಟರ್ ಡೆಲ್ ಸ್ಟುಡಿಯೋದಲ್ಲಿ ವರ್ಷದಲ್ಲಿ ಎರಡು ಬಾರಿ ಮಳೆ ಬೀಳುತ್ತಂತೆ. ಅವರಿಗೆ ಖುಷಿಯೋ ಖುಷಿ, ದುಡ್ಡಿಲ್ಲ ದುಗ್ಗಾಣಿ ಇಲ್ಲ, ಭರಪೂರು ಮೀನು. ಭಾರತದ ಕೆಲ ತೀರ ಪ್ರದೇಶದಲ್ಲೂ ಮೀನು ಮಳೆ ದಾಖಲಾಗಿದೆ. ಶ್ರೀಲಂಕಾ, ಆಸ್ಟ್ರೇಲಿಯಾ, ಮೆಕ್ಸಿಕೋ ದೇಶದಲ್ಲಿ ಇಂಥ ಘಟನೆ ನಡೆದಿದೆ. ಮೀನು ಮಳೆ ಪ್ರಾಕೃತಿಕ ವೈಜ್ಞಾನಿಕ ಚಲನೆ ಪ್ರತಿಬಿಂಬಿಸುತ್ತೆ. ಆದರೆ ದೈವಿಕ ಚಿಹ್ನೆ, ಅದು ಅದೃಷ್ಟ ಸೂಚನೆ ಅಂತ ನಂಬಿದವರು ಇದ್ದಾರೆ. ಹಲ್ಲಿ ಲೊಚಗುಟ್ಟಿದ್ರು ಶಕುನ ಎನ್ನುವ ನಾವು ಕತೆಗೊಂದು ಬಣ್ಣ ಕಟ್ಟಲ್ವಾ? ಅಷ್ಟೇ ಅಲ್ಲ, ಕಪ್ಪೆ, ಸೀಫುಡ್ ಇನ್ನಿತರ ಜಲಚರಗಳ ಮಳೆ ಎತ್ತಕೊಂಡೋಗಿ ಬಿಡುತ್ತೆ ರೀ. ಇನ್ನು ರಕ್ತಮಳೆ ವಿಷಯಕ್ಕೆ ಬಂದರೆ ಎರಡು ಸಾವಿರದ ಒಂದರಲ್ಲಿ ಕೇರಳದಲ್ಲಿ ಸುರಿದ ರಕ್ತಮಳೆ ಭಯದಿಂದ ನೋಡಲಾಯಿತು. ದೇವರ ಕೋಪದಿಂದ ಪ್ರಕೃತಿ ವಿಕೃತಿ ಸಂಕೇತ, ಅನ್ಯಗ್ರಹ ಜೀವಿಗಳ ಲೀಲೆ ಎಂದರು. ಸಂಶೋಧಕರು ಮಳೆಹನಿ ಪರೀಕ್ಷಿಸಿದಾಗ ಅದರಲ್ಲಿ ವಿಪರೀತ ಲೆಡ್ ಆಲ್ಗೆ ಎಂದರೆ ಟೆಂಟೋಪೋಹಿಲ್ ಲೈಫಾರ್ಮ ಇರುವುದು ಕಂಡುಬಂತು. ಅಸುರಿ ಸತ್ಯ, ಕೆಂಪು ಜಲಕಣ ಗಾಳಿ ಮೂಲಕ ಸ್ಥಳಾಂತರಗೊಂಡು ಶೈವಲ ಅಥವಾ ಸಾಂದ್ರ ಧೂಳಿನ ಪರಿಣಾಮ ಅದೇ ಓಎಸ್ಎಸ್ನಲ್ಲಿ ಕಂಡುಬರುತ್ತಲ್ಲ ಮರೀಚಿಕೆ. ಹಾಗೆ ಸಂಶೋಧಕರು ಜೀವಕಣಗಳಲ್ಲಿ ಅನ್ಯಗ್ರಹ ಜೀವಿಗಳ ಲಕ್ಷಣ ಕಂಡುಬಂದಿದೆ ಎಂದು ಅಭಿಪ್ರಾಯಪಟ್ಟಿದ್ದರು. ಕೆಂಪು ಮಳೆ ಭಾರತ, ಇರಾನ್ ದೇಶದಲ್ಲಿ ಮಾತ್ರ ಬಂದಿಲ್ಲ. ಸಾವಿರದ ಒಂಬೈನೂರ ಹನ್ನೊಂದು ಶ್ರೀಲಂಕಾ, ಎರಡು ಸಾವಿರದ ಹನ್ನೆರಡು ಆಸ್ಟ್ರೇಲಿಯಾ, ಎರಡು ಸಾವಿರದ ಹದಿನಾಲ್ಕು ಅಮೆರಿಕದಲ್ಲೂ ಕೆಂಪು, ಹಳದಿ, ಕೆಸರಿಂತ ಮಳೆಯಾಗಿದೆ ಎಂದು ಮಾಧ್ಯಮಗಳು ವರದಿ ಮಾಡಿದ್ದವು.
ಹಳೆ ಗ್ರಂಥಗಳಲ್ಲಿ ಕೆಂಪು ಮಳೆ ದುಃಖದ ಸಂಕೇತ, ಭಯಾನಕ ಪ್ರಳಯದ ಮುನ್ಸೂಚನೆ. ಅವರವರ ಭಾವಕ್ಕೆ ಅವರವರ ಭಕ್ತಿ. ಜಾನಪದ ಸಂಪ್ರದಾಯದ ಮೂಲಕ ಅಂತೆ ಕಂತೆ ಪುರಾಣ ರೂಪ. ವಿಜ್ಞಾನದಿಂದ ನೋಡಿದರೆ ಅಜೈವಿಕ ಅಥವಾ ರಾಸಾಯನಿಕ ಕ್ರಿಯೆ, ಆದರೆ ಮನುಷ್ಯನ ಭಾವನೆಗಳಿಂದ ನೋಡಿದರೆ ಪರನಿಮಿತ್ತ ಶಕ್ತಿ ಸಂಕೇತ. ರಕ್ತಮಳೆ ಅಪರೂಪ ನೈಸರ್ಗಿಕ ಘಟನೆ. ಅದರಲ್ಲಿ ಮಳೆ ಹನಿ ಕೆಂಪು, ಗುಲಾಬಿ ಅಥವಾ ಕಂದು ಬಣ್ಣದಲ್ಲಿ ಕಾಣಿಸಿಕೊಳ್ಳುತ್ತೆ. ಗಾಳಿಯಲ್ಲಿ ಇರುವ ಧೂಳು ಅಥವಾ ಮರಳು ಕಣ ಮಳೆಯೊಂದಿಗೆ ಬೆರೆತು ಹನಿಗಳಿಗೆ ಬಣ್ಣ ಹಚ್ಚುತ್ತೆ. ಉದಾಹರಣೆ ಹೇಳೋದಾದರೆ, ಸಹಾರಾ ಮರುಭೂಮಿಯಿಂದ ಬರುವ ಧೂಳಿನ ಕಣ ಮಳೆಯೊಂದಿಗೆ ಸೇರಿ ರಕ್ತ ಮಳೆಯಂತೆ ಕಾಣಿಸಿಕೊಳ್ಳುತ್ತೆ ರೀ. ಇರಾನ್ ದೇಶದಲ್ಲಿ ಇತ್ತೀಚೆಗೆ ಸುರಿದ ಕೆಂಪು ಮಳೆ ಕಡಲ ತೀರ ಕೆಂಪು ಬಣ್ಣಕ್ಕೆ ತಿರುಗಿಸಿತು. ಈ ಘಟನೆ ಸ್ಥಳೀಯರು ಮತ್ತು ವಿಜ್ಞಾನಿಗಳನ್ನು ಬೆರಗುಗೊಳಿಸಿದರೆ, ಕೇರಳದಲ್ಲಿ ಇಪ್ಪತ್ತು ನಿಮಿಷ ಸುರಿದಿದ್ದ ಮಳೆ ವಿಜ್ಞಾನಿಗಳು ಮಳೆ ಹನಿಗಳಲ್ಲಿ ಕೆಂಪು ಬಣ್ಣದ ಕಣ ಪತ್ತೆ ಹಚ್ಚಿದ್ರು. ಹಾಗಂತ ಈ ರೀತಿ ರಕ್ತ ಮಳೆ ಆರೋಗ್ಯಕ್ಕೆ ಹಾನಿಕರವಲ್ಲ ಎನ್ನಲಾಗುತ್ತೆ. ಸ್ಥಳೀಯ ಜನರಲ್ಲಿ ಆತಂಕಕ್ಕೂ ಕಾರಣ. ಕೆಂಪು ಮಳೆ ಪ್ರಕೃತಿ ಅಪರೂಪ ಹಾಗೂ ರೋಚಕ ಘಟನೆಗಳಲ್ಲಿ ಒಂದು. ರಕ್ತ ಮಳೆಯಂತಹ ಘಟನೆ ಸಾಮಾನ್ಯ ನಿರ್ದಿಷ್ಟ ಪ್ರದೇಶಗಳಲ್ಲಿ ಸಂಭವಿಸುತ್ತೆ. ಸಮುದ್ರದಲ್ಲಿ ಇಂತಹ ಮಳೆ ಸ್ಪಷ್ಟ ದಾಖಲೆ ಇಲ್ಲ. ಆದರೆ ಸಮುದ್ರ ನೀರಿನ ಬಣ್ಣ ಬದಲಾವಣೆಗೆ ಕಾರಣವಾಗುವ ಕೆಲವು ಘಟನೆ ದಾಖಲಾಗಿದೆ. ಸಮುದ್ರ ನೀರಿನ ಬಣ್ಣ ಬದಲಾವಣೆ ಜಲಚರಗಳ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇದೆ, ಆದರೆ ಅದರ ಸ್ಪಷ್ಟತೆ ಇಲ್ಲ. ಇನ್ನು ರಾಮಾಯಣ ಮಹಾಭಾರತ ಕಾಲದಲ್ಲಿ ರಕ್ತಮಳೆ ಘಟನೆ ಬಗ್ಗೆ ಸ್ಪಷ್ಟ ಉಲ್ಲೇಖವಿಲ್ಲ. ಆದರೆ ಮಹಾಕಾವ್ಯಗಳಲ್ಲಿ ಅಪರೂಪ ನೈಸರ್ಗಿಕ ಘಟನೆ ಮತ್ತು ಚಿಹ್ನೆ ಬಗ್ಗೆ ಉಲ್ಲೇಖ ಇದೆ. ಆದರೆ ಅದು ರಕ್ತಮಳೆಯ ಗೊತ್ತಾಗಲ್ಲ ರೀ. ಒಂದು ಕಾಲದಲ್ಲಿ ವೈಜ್ಞಾನಿಕ ತತ್ವಗಳಿಲ್ಲದ ಕಾರಣ ಅನೇಕ ನೈಸರ್ಗಿಕ ಘಟನೆ ದೇವತೆಗಳ ಸಂಕೇತ ಅಥವಾ ಯುದ್ಧದ ಸೂಚನೆ ಎಂದು ನಂಬಿದರು. ರಾಮ ರಾವಣರ ಯುದ್ಧ ಸಂದರ್ಭ ಭಯಾನಕ ನೈಸರ್ಗಿಕ ಸೂಚನೆ ಕಂಡು ಬಂದಿತ್ತಂತೆ. ಆಕಾಶದಲ್ಲಿ ಕೆಂಪು ಬಣ್ಣದ ಮಿಂಚು, ಭೂಮಿಯ ಕಂಪನ, ಜೀವಿಗಳ ವರ್ತನೆಯಲ್ಲಿ ಅಸಮಾನತೆ, ಆಕಾಶದಲ್ಲಿ ಕೆಂಪು ಹನಿಗಳಂತೆ ಕಂಡ ದೃಶ್ಯ ಕಂಡು ಬಂತು ಎನ್ನಲಾಗುತ್ತೆ. ಅದನ್ನೇ ರಕ್ತಮಳೆಯಂತೆ ಪರಿಗಣಿಸಬಹುದಾ? ರಾವಣ ಸೀತೆ ಅಪಹರಿಸಿದ್ನಲ್ಲ, ಆವಾಗ ಪಶು ಪಕ್ಷಿ ಭಯದಿಂದ ಕಿರ್ಚಾಡಿದ್ವು. ಗಾಳಿ ಭಯಾನಕವಾಗಿ ಬೀಸಿದರೆ ಗಗನದಲ್ಲಿ ಕೆಂಪು ಬಣ್ಣದ ಮೋಡ ಕಟ್ಟಿದ್ದು ಅಮಂಗಲ ಸೂಚನೆ ಎಂದು ವ್ಯಾಖ್ಯಾನಿಸಲಾಗಿದೆ.
ದುರ್ಯೋಧನ ಹಸ್ತಿನಾಪುರ ನಿಯಂತ್ರಣಕ್ಕೆ ತಂದ ಬಳಿಕ ದೊಡ್ಡ ಉತ್ಸವ ಆಯೋಜಿಸುತ್ತಾನೆ. ಆಗ ಆಕಾಶದಲ್ಲಿ ಕೆಂಪು ಬಣ್ಣದ ಮೋಡ ಭೂಮಿ ಸ್ವಲ್ಪ ಕಂಪಿಸಿದಂಥ ಅನುಭವ ಆಗುತ್ತೆ. ರಾಜರು ದುರ್ಯೋಧನನ ರಾಜ್ಯಭಾರಕ್ಕೆ ಕೆಟ್ಟ ಸಂಕೇತ ಎಂದು ವ್ಯಾಖ್ಯಾನಿಸಿದರು. ಕುರುಕ್ಷೇತ್ರ ಯುದ್ಧ ಆರಂಭಕ್ಕೂ ಮುನ್ನ ಗಗನದಲ್ಲಿ ಕೆಂಪು ಬಣ್ಣದ ಬೆಳಕು, ಗಾಳಿ ಭೀಕರವಾಗಿ ಬೀಸಿದರೆ ಕಾಗೆಗಳು ಕರ್ಕಶವಾಗಿ ಕೂಗಿದ್ದಂತೆ. ಕೆಲವು ಗ್ರಂಥಗಳಲ್ಲಿ ಯುದ್ಧ ಭೂಮಿಯಲ್ಲಿ ರಕ್ತ ಮಳೆಯಾಗಿತ್ತೆಂಬ ಉಲ್ಲೇಖವೂ ಇದೆ. ಇದನ್ನು ಯುದ್ಧದಲ್ಲಿ ಉರಿಯುತ್ತಿದ್ದ ರಕ್ತ ಕಣದಿಂದಲೋ ಅಥವಾ ದೇವತಾ ಪ್ರೇರಿತ ಸಂಕೇತ ಎಂದು ವಿವರಿಸಲಾಗಿದೆ. ಮಹಾಭಾರತ ಯುದ್ಧದ ಕೊನೆಗೆ ಅಶ್ವತ್ಥಾಮ ಬ್ರಹ್ಮಾಸ್ತ್ರ ಪ್ರಯೋಗಿಸಿದಾಗ ಆಕಾಶದಲ್ಲಿ ಕೆಂಪು ನಕ್ಷತ್ರ ಹೊಳೆಯಲು ಪ್ರಾರಂಭಿಸಿ ಭೂಮಿ ಕಂಪಿಸಿದ ಘಟನೆ ರಕ್ತ ಮಳೆಯಂತಹ ಭಯಾನಕ ನೈಸರ್ಗಿಕ ಪ್ರಕ್ರಿಯೆಗೆ ಹೋಲಿಸಲಾಗಿದೆ. ರಾಮಾಯಣ ಮತ್ತು ಮಹಾಭಾರತ ಕಾಲದಲ್ಲಿ ನೈಸರ್ಗಿಕ ಅಪರೂಪ ಘಟನೆ ಉಗ್ರ ಯುದ್ಧಗಳ ಸಂಕೇತ ಅಥವಾ ದೈವಿಕ ಶಕ್ತಿ ಪ್ರಭಾವವೆಂದು ಪರಿಗಣಿಸಲಾಗುತ್ತಿತ್ತು. ರಕ್ತಮಳೆ ಸಹಾರ ಅಥವಾ ಇತರೆ ಮರುಭೂಮಿಯಿಂದ ಬಂದ ಧೂಳಿನ ಪರಿಣಾಮ ಇದ್ದರೂ ಇರಬಹುದು. ಭೂಮಿ ಕಂಪನ, ಗಗನದಲ್ಲಿ ಕೆಂಪು ಬೆಳಕು ಕಾಣುವುದು, ಸೌರ ಪ್ರಕಂಪ ಪರಿಣಾಮ ಇದ್ದರೂ ಇರಬಹುದು. ಮಹಾಕಾವ್ಯಗಳಲ್ಲಿ ಹೇಳಿರುವ ಕೆಲವೆಲ್ಲ ಘಟನೆ ನೈಸರ್ಗಿಕ ವೈಜ್ಞಾನಿಕ ಕಾರಣ ಇದ್ದರೂ ಇರಬಹುದು. ಚೀನಾ ದೇಶದ ಹಳೆಯ ಪುರಾಣ ಅರಮನೆಯ ದಾಖಲೆಗಳಲ್ಲಿ ಆಕಾಶದಲ್ಲಿ ಕೆಂಪು ಬಣ್ಣದ ಮಳೆ ಬೀಳುವುದರ ಉಲ್ಲೇಖವಿದೆ. ದುರಂತದ ಮುನ್ಸೂಚನೆ ಎಂದು ತಿಳಿಯಲಾಗುತ್ತಿತ್ತು. ಹದಿನೈದನೇ ಶತಮಾನದಲ್ಲಿ ಇಟಲಿಯಲ್ಲಿ ರಕ್ತಮಳೆ ವರದಿ ಇದೆ. ವಿಜ್ಞಾನಿಗಳ ಪ್ರಕಾರ ಆಫ್ರಿಕಾ ಸಹಾರಾ ಮರುಭೂಮಿಯಿಂದ ಬಂದಿದ್ದ ಕೆಂಪು ಧೂಳಿನ ಪರಿಣಾಮ ಎಂದು ಊಹಿಸಿದ್ದಾರೆ. ಪಾಶ್ಚಿಮಾತ್ಯ ಪುರಾಣ ಬೈಬಲ್ನಲ್ಲಿಯೂ ರಕ್ತಮಳೆ ಅಥವಾ ಕೆಂಪು ನೀರು ಕಾಣಿಸಿಕೊಂಡ ಉಲ್ಲೇಖವಿದೆ ಎನ್ನಲಾಗುತ್ತೆ. ಮೋಸೆ ಕಾಲದಲ್ಲಿ ಈಜಿಪ್ಟ್ನಲ್ಲಿ ನದಿ ಕೆಂಪು ಬಣ್ಣಕ್ಕೆ ತಿರುಗಿದ ಬಗ್ಗೆ ಹೇಳಲಾಗಿದೆ. ಸಮುದ್ರದಲ್ಲಿ ಕೆಲ ಜಾತಿಯ ಶೈವಲ ಹೆಚ್ಚಾಗಿ ಬೆಳೆಯುವಾಗ ನೀರಿನ ಬಣ್ಣ ಕೆಂಪಾಗುತ್ತೆ. ಅದನ್ನು ರೆಡ್ ಟೈಡ್ ಎಂದು ಕರೆಯುತ್ತಾರೆ. ಇದು ಕೆಲವು ಜಲಚರಗಳಿಗೆ ವಿಷಕಾರಿ ಆದರೂ ಆಗಬಹುದು ಎನ್ನಲಾಗುತ್ತೆ. ಪ್ರಾಚೀನ ಗ್ರಂಥಗಳಲ್ಲಿ ಇಂಥ ಘಟನೆಗಳು ಯುದ್ಧದ ಮುನ್ಸೂಚನೆ ಅಥವಾ ರಾಜಕೀಯ ಪಲ್ಲಟಗಳ ಸೂಚನೆ ಎಂದು ವಿವರಿಸಲಾಗಿದೆ. ಜ್ಯೋತಿಷ್ಯ ಪ್ರಕಾರ ರಕ್ತಮಳೆಯಂತಹ ಘಟನೆ ಗ್ರಹಣ, ಶನಿದೋಷ ಅಥವಾ ಮಂಗಳ ಪ್ರಭಾವಕ್ಕೆ ಸಂಬಂಧಿಸಿದೆ ಎಂದು ಹೇಳಲಾಗುತ್ತೆ. ಕುರುಕ್ಷೇತ್ರ ಯುದ್ಧಕ್ಕೂ ಮುನ್ನ ಉಂಟಾದ ಅಮಂಗಲ ಸೂಚನೆ ಆ ಕಾಲದ ವ್ಯಕ್ತಿಗಳು ನೈಸರ್ಗಿಕ ಚಿಹ್ನೆಗಳಾಗಿ ಪರಿಗಣಿಸಿದರು. ಕೆಲವರು ರಕ್ತಮಳೆ ಹಿಂದಿನ ಕಾರಣ ಏಲಿಯನ್ ಜೀವನ ಅಥವಾ ಭೂಗರ್ಭದಲ್ಲೇ ಇರುವ ಅಪರಿಚಿತ ಜೀವಗಳಾಗಿ ನಿರ್ಧರಿಸುವ ಪ್ರಯತ್ನವ. ಕೇರಳ ರಕ್ತಮಳೆ ಕೆಲ ವಿಜ್ಞಾನಿಗಳು ಬಾಹ್ಯಾಕಾಶದಿಂದ ಬಂದ ಜೀವಕಣ ಇರಬಹುದು ಎಂಬ ತತ್ವ ಮುಂದಿಟ್ಟಿದ್ದರು. ರಕ್ತಮಳೆ ಅಥವಾ ನೆತ್ತರಿನ ವರ್ಷಧಾರೆ ಒಂದು ಪ್ರಾಕೃತಿಕ ಘಟನೆ ಅಷ್ಟೇ.
ಮೋಡದಿಂದ ಸುರಿಯುವ ಮಳೆ ಬಿಂದುಗಳು ಕೆಂಪು ಗುಲಾಬಿ ರೀತಿಯಲ್ಲಿ ಕಂಡುಬರುತ್ತೆ. ಅದು ಗಾಳಿಯಲ್ಲಿರುವ ಕೆಂಪು ಸೂಕ್ಷ್ಮ ಕಣ ಹಾಗೂ ಧೂಳಿನ ಕಣಗಳ ಮಳೆ ಹನಿಯಲ್ಲಿ ಬೆರೆತಾಗ ಇಂತಹ ವಿಶೇಷ ಮಳೆ ಆಗುತ್ತೆ ಎಂದು ಹೇಳಲಾಗುತ್ತೆ. ಅದನ್ನೇ ಆಗಸದಿಂದಲೇ ನೇರವಾಗಿ ರಕ್ತದ ಮಳೆಯಾಗಿದೆ ಎಂದು ಜನರು ಗಾಬರಿ ಹಾಗೂ ಆಶ್ಚರ್ಯಕ್ಕೆ ಒಳಗಾಗ್ತಾರೆ. ಕೆಂಪು ಮಳೆ ಸಾಹಿತ್ಯದ ಒಂದು ರೂಪ. ಜರ್ಮನಿಯಲ್ಲಿ ಪ್ರೊಟೆಸ್ಟೆಂಟ್ ಅಂತಹ ಕೃತಿಗಳು ವಿಶೇಷವಾಗಿ ಜನಪ್ರಿಯ. ರಕ್ತ ಮಳೆಯಂತಹ ಸಾಮಾನ್ಯ ಘಟನೆ ಮೂಢನಂಬಿಕೆ ಜೊತೆ ಬೆಸೆದಿದೆ. ವಿಜ್ಞಾನಿ ಗೈಸಪ್ಪೆ ಮಾರಿಯಾ ಗಿಯೋವೆನ್ ಮಾರ್ಚ್ ಏಳು ಎರಡು ಸಾವಿರ ಸಾವಿರದ ಎಂಟುನೂರ ಮೂರರಂದು ಅಪುಲಿಯಾದಲ್ಲಿ ರಕ್ತಮಳೆ ಬಿದ್ದಿತ್ತು. ಆಗ ಇಟಲಿ ಮೌಂಟ್ ವೆಸುವಿಯಸ್ ಅಥವಾ ಏಟ್ನಾ ಜ್ವಾಲಾಮುಖಿ ಸ್ಫೋಟದಿಂದ ಮಳೆ ಉಂಟಾಗಿದೆ ಎಂದು ನಂಬಲಾಗಿತ್ತು. ಯುರೋಪಿನಲ್ಲಿ ಹದಿಮೂರು ಮತ್ತು ಹದಿನಾಲ್ಕು ಮತ್ತು ಹದಿನೈದನೇ ಶತಮಾನದಲ್ಲಿ ರಕ್ತ ಮಳೆ ಒಟ್ಟು ಪ್ರಮಾಣ ಮೂವತ್ತಕ್ಕಿಂತ ಕಡಿಮೆ ದಾಖಲಾಗಿದೆ. ಹದಿನಾರು ಮತ್ತು ಹದಿನೇಳನೇ ಶತಮಾನದಲ್ಲಿ ನೂರ ತೊಂಬತ್ತು ಪ್ರಕರಣ, ಹದಿನೇಳನೇ ಶತಮಾನದಲ್ಲಿ ಕೇವಲ ನಲವತ್ತ್ಮೂರು, ಹತ್ತೊಂಬತ್ತನೇ ಶತಮಾನದಲ್ಲಿ ನೂರ ನಲವತ್ತಾರು ನಡೆದಿತ್ತು. ರಕ್ತ ಮಳೆ ಕೆಟ್ಟ ಶಕುನವೆಂದು ಪರಿಗಣಿಸಲಾಗಿತ್ತು. ಅದನ್ನು ಘಟನೆಗಳ ಮುನ್ಸೂಚಿಸುವ ಸಾಧನವಾಗಿ ಬಳಸಲಾಗ್ತಿತ್ತು. ಆದರೆ ಅವುಗಳಲ್ಲಿ ಕೆಲವು ಸಾಹಿತ್ಯಿಕ ಸಾಧನಗಳಾಗಿರ್ಬೋದು, ಕೆಲ ಘಟನೆಗಳು ಐತಿಹಾಸಿಕವಾಗಿವೆ. ಆಕಾಶದಿಂದ ಕೆಂಪು ಮಳೆ ಬೀಳುವುದು ಸಹಜ ಘಟನೆಯೋ ಅಥವಾ ಪ್ರಾಚೀನ ಶಾಸ್ತ್ರಗಳಂತೆ ಭಯಾನಕ ಮುನ್ಸೂಚನೆಯೋ? ವೈಜ್ಞಾನಿಕ ಸಮಜಾಯಿಸಿ ಇದಕ್ಕೆ ಕಾರಣ ನೀಡಿದರೂ ಇಂತಹ ನೈಸರ್ಗಿಕ ಘಟನೆ ನಮ್ಮ ಕುತೂಹಲ ಹೆಚ್ಚಿಸುವ ಸಂಗತಿಯೇ ಆಗಿದೆ. ವೀಕ್ಷಕರೇ, ನಿಮ್ಮ ನಂಬಿಕೆ ಏನು? ಇದು ಒಂದು ನೈಸರ್ಗಿಕ ವೈಜ್ಞಾನಿಕ ಪ್ರಕ್ರಿಯೆ ಅಥವಾ ಅದಕ್ಕಿಂತಲೂ ಹೆಚ್ಚಿನದ? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. Media Focus ಇನ್ನೊಂದು ಹೊಸ ಸುದ್ದಿಯೊಂದಿಗೆ ನಿಮ್ಮ ಮುಂದೆ ಬರಲಿದೆ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮತ್ತೆ ಭೇಟಿಯಾಗೋಣ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.